Hi hello friends, welcome back to my channel. So ಮೊನ್ನೆ ತಾನೇ ನಾನು ಊರಿಂದ ಬಂದೆ, ಎಲ್ಲ ಮದುವೆ ಎಲ್ಲ ಆಗಿತ್ತು, ಮದುವೆ ಎಲ್ಲ ಚೆನ್ನಾಗಾಯಿತು. ಆ್ಯಂಡ್ ಮೊನ್ನೆ ತಾನೇ ನಾನು ಊರಿಂದ ಬಂದೆ, ಮೊನ್ನೆ ನೈಟು. ಹಾಗೆ ನಿನ್ನೆ ನೈಟೆಲ್ಲ ಅದ್ರದ್ದು ನಿನ್ನೆ ಮನೆಯೆಲ್ಲ ತುಂಬ ಡಸ್ಟ್ ಆಗಿತ್ತು, ಅದು ಕೇಳಬೇಡ, ಅಷ್ಟೊಂದು ತುಂಬ ಡಸ್ಟ್ ಆಗಿತ್ತು. ಮತ್ತು ಫ್ರಿಜ್ಜು ಹಾಗೆ ಕಿಚನ್ ಆಗಲಿ, ಸೊ ಎಲ್ಲ ರೂಮ್ ಆಗಲಿ, ಸೊ ಮನೆಯೂ ಸ್ವಲ್ಪ ದೊಡ್ಡದಿರೋದ್ರಿಂದ ಎರಡು ಬೆಡ್ರೂಮು ಹಾಗೆ ಇನ್ನೊಂದು ಡೈನಿಂಗ್ ಹಾಲು, ಈ ಹಾಲು ಎಲ್ಲನೂ ಆಲ್ಮೋಸ್ಟ್ ಎಲ್ಲನೂ ಎಲ್ಲನೂ ಕ್ಲೀನ್ ಮಾಡಿದೆ. ತುಂಬ ಡಸ್ಟ್ ಆಗಿತ್ತು ತುಂಬ. ಹಾಗೆ ಪಿಲ್ಲೋ ಕವರ್ ಆಗಲಿ, ಮತ್ತು ಬೆಡ್ಶೀಟ್ ಆಗಲಿ, ಹಾಗೆ ಮ್ಯಾಟ್ಸು ಇದೆಲ್ಲನೂ ವಾಶ್ ಮಾಡಿದೆ, ನಿನ್ನೆನೇ ವಾಶ್ ಮಾಡಿದೆ. ಸೊ ನನಗೆಲ್ಲ ಅದಕ್ಕೆ ಟೈಮ್ ನಾನು ಮಾರ್ನಿಂಗ್ ಟು ನೈಟ್ ಆಗಿತ್ತು, ಎಂಟು ಗಂಟೆ ಅಲ್ಲಿ ಸೆವೆನ್ ಗಂಟೆ ಅಲ್ಲಿವರೆಗೂ ಎಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಫ್ರೆಶ್ ಅಪ್ ಆದೆ. ಸೊ ಡಿನ್ನರ್ಗೆ ನಿನ್ನೆ ನಾವು ಔಟ್ ಸೈಡ್ ಹೋಗಿದ್ವಿ. ತುಂಬ ಟಯರ್ಡ್ ಆಗಿತ್ತಲ್ವ ನನಗೆ, ನನಗೆ ಕುಕ್ ಮಾಡೋಕ್ಕೆ ಮನಸ್ಸು ಬರಲಿಲ್ಲ, ಹಾಗಾಗಿ ತುಂಬ ಟಯರ್ಡ್ ಒಂದಾಗಿತ್ತು. ಹಾಗೆ ಹೊರಗಡೆ ಹೋಗಿದ್ವಿ. ಸೊ ಹಾಗೆ ಊರಿಂದ ಮದುವೆಗೆ ಬಂದವರೆಲ್ಲ ಊರಿಗೆ ಹೋದರು. ಸೊ ಈ ವಿಡಿಯೋದಲ್ಲಿ ಮದುವೆ ಅಲ್ಲಿಂದ ಇಲ್ಲಿವರೆಗೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ, let's go. ಆಗತ್ತಂದರೆ ನಾನು ಅದಕ್ಕೆ ನಾನು ಊರಿಗೆ ಹೋಗೋಕ್ಕೆ ಇದೇ ರೀಸನು ನನಗೆ ಊರಿಗೆ ಹೋಗೋಕ್ಕೆ ಇಷ್ಟ ಆಗೋದಿಲ್ಲ. ಮತ್ತು ಸ್ವಲ್ಪ ಜಾಸ್ತಿ ದಿನ ಇರಬೇಕು ಅಂತ. ಮುಂಚೆ ಮನೇಲಂತೂ ಸಿಕ್ಕಾಪಟ್ಟೆ ಏನು ಇಲಿಗಳ ಕಾಟ ಇತ್ತು. ಸೊ ಇಲಿ ನಾನು ಹೋದರೆ ಸಾಕು ಅದು ಅಷ್ಟೇ, ಅದಂತೂ ಸ್ಟೋರಿ ನನಗೆ ನೆನಪು ಮಾಡ್ಕೊಳ್ಳೋಕೆ ಇಷ್ಟ ಅಲ್ಲ. ತುಂಬ ಅಂದರೆ ಇಲಿಗಳ ಕಾಟ. ಆಮೇಲೆ ಸೊ ಮನೆಯೆಲ್ಲ ಚೆನ್ನಾಗೇ ಇತ್ತು, ಬಟ್ ಊರಿಗೆ ಹೋದ ತಕ್ಷಣ ಯಾಕೆ ಹಿಂಗೆ ಆಗ್ತಿತ್ತೋ ಗೊತ್ತಿಲ್ಲ. ಅದು ಅಲ್ಲದೆ ಒಂದ್ಸತಿ ಅಂತೂ ನೋಡೋ ಹಾಗಿರಲಿಲ್ಲ, ಆ ರೀತಿ ಆಗಿತ್ತು. ತುಂಬ ಅದು ಯಾರೋ ಮನೆಗೆ ಬಂದು ಹೋದವ್ರ ಥರ ಆಗಿತ್ತು ಇಲಿ ಇಲಿಗಳಿಂದ ಆ್ಯಕ್ಚುಲಿ. ಅಂದರೆ ನಾವು ಕಿಚನ್ ಕಿಚನ್ ಡೋರೆಲ್ಲ ಲಾಕ್ ಮಾಡಿ ಹೋಗಿದ್ದೆ, ಉಳಿದಿದ್ದೆಲ್ಲ ಹಾಗೆ ಓಪನ್ ನಾರ್ಮಲ್ ಆಗಿತ್ತು. ಕಿಚನ್ ಡೋರ್ ಅಷ್ಟೇ ಲಾಕ್ ಮಾಡಿದ್ದೆ. ಕಿಚನಲ್ಲಿ ಯಾವ ರೀತಿ ಆಗಿತ್ತು ಅಂದರೆ ಪೂರ್ತಿ ಒಬ್ರು ಯಾರೋ ಮನೆಗೆ ಬಂದು ಹೋಗಿ, ಯಾರೋ ಕಳ್ಳರು ಮನೆಗೆ ಬಂದು ಹೋಗಿರ್ತಾರಲ್ಲ ಆ ರೀತಿ ಆಗಿತ್ತು. ಹೊರಗಡೆ ಎಲ್ಲ ಏನಾಗಿರಲಿಲ್ಲ, ಬಟ್ ಕಿಚನಲ್ಲಿ ಮಾತ್ರ ಆಗಿತ್ತು. ಸೊ ಊರಿಗೆ ಹೋಗಿ ಅದು ಬಂದು ಮಾ ಬಂದು ಎಲ್ಲ ಕ್ಲೀನ್ ಮಾಡೋದು, ಅದಾದಮೇಲೆ ಸೆಟ್ ಆಗೋದಿರುತ್ತಲ್ಲ. ಸೊ ಅದಕ್ಕೋಸ್ಕರ ನನ್ಗೆ ಊರಿಗೆ ಹೋಗಕ್ಕೆ ಸ್ವಲ್ಪನೂ ಇಷ್ಟ ಆಗೋದಲ್ಲ. ಮತ್ತೆ ಅಗೇನ್ ಬಂದು ಮಾಡಬೇಕು ಅದು ಬೇಬಿ ಜೊತೆ. ಸೊ ತುಂಬ ಟಯರ್ಡ್ ಆಗುತ್ತೆ. ಅದು ಅಲ್ಲದೆ ಇವಾಗ ಒಂದು ಸ್ವಲ್ಪ ಟೂ ಆ್ಯಂಡ್ ಹಾಫ್ ಇಯರ್ಸು, ಅದಕ್ಕಿಂತ ಮುಂಚೆ ಎಲ್ಲ ಮ ಬೇಬಿ ಮಂತ್ ಬೇಬಿ ಇತ್ತು. ಆವಾಗ ಕೂಡ ತುಂಬ ಸತಿ ಊರಿಗೆ ಹೋಗಿದ್ದೆ. ಅಂದರೆ ತುಂಬ ಸತಿ ಊರಿಗೆ ಹೋಗ್ಬೇಕಾಗಿ ಬಂದಿತ್ತು. ಅಂದರೆ ಜಾಬ್ ಸಲುವಾಗಿ ಇವ್ರದ್ದೆಲ್ಲ ಆಫೀಸ್ ಸಲುವಾಗಿ ಹೋಗ್ತಾಯಿದ್ರು. ಆವಾಗ ಕೂಡ ನನಗೆ ಹಾಗೆ ಆಗ್ತಾಯಿತ್ತು. ಮತ್ತು ನಾನು ಯಾರನ್ನೂ ಜೊತೇಲಿ ಕೂಡ ಕರ್ಕೊಂಡು ಬರ್ತಾ ಇರಲಿಲ್ಲ, ನಾನು ಒಬ್ಬಳೇ ಬರ್ತಾಯಿದ್ದೆ. ಮತ್ತು ಹಾಗೆ ನಾವು ನಾನೇ ಮಾಡ್ತಾಯಿದ್ದೆ ಎಲ್ಲನೂ. ಸೊ ಹೊರಗಡೆ ಕೂಡ ಯಾರನ್ನೂ ನಾನು ಲೇಬರ್ನ ಹಚ್ತಾ ಇರಲಿಲ್ಲ, ತುಂಬ ಕಷ್ಟ ಆಗ್ತಾಯಿತ್ತು ಅದು. ಹಾಗೆ ಒಂದು ಮತ್ತೆ ಅದಾದಮೇಲೆ ಕೂಡ ಮತ್ತೆ ಮತ್ತೆ ಹೋಗೋದು ಮತ್ತೆ ಬರೋದು ಇದೇ ರೀತಿ ತುಂಬಾ ಆಗಿತ್ತು. ಸೊ ನನ್ನ vlogs ಎಲ್ಲ ನೋಡೋರ್ಗೆ ಗೊತ್ತಾಗಿರುತ್ತೆ. ಬಟ್ ಆವಾಗ ನಾನು vlogs ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ಬೇರೆ ಚಾನಲ್ ಇತ್ತು, ಬಟ್ ಈ vlog ಸ್ಟಾರ್ಟ್ ಮಾಡಿರಲಿಲ್ಲ ಈ ಚಾನಲ್ನ. ಸೊ ಸಿಕ್ಕಾಪಟ್ಟೆ ಯಾವಾಗಂದ್ರೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದೀನಿ.
ಆವಾಗಂತೂ ಆ ಟೈಮಲ್ಲಂತೂ ಇಡೀ ಇವಾಗ ಯುಗಾದಿಗೆ ಆ ಕಡೆ ಸೈಡೆಲ್ಲ ಯುಗಾದಿ ಹಾಗೆ ದೀಪಾವಳಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ತಾರಲ್ಲ ಇಡೀ ಮನೇನ, ಆ ರೀತಿ ನಾನು ಪ್ರತಿ ಸತಿ ಹೋದಾಗ ಪ್ರತಿ ಸತಿ ಹಾಗೆ ಮಾಡಿದ್ದೀನಿ. ಅದರಲ್ಲಿಯೂ ಮೇನ್ ಕಿಚನ್ ಅಂತೂ ಫುಲ್ ಡೀಪ್ ಕ್ಲೀನ್ ಮಾಡ್ತಾರಲ್ವ, ಅದೇ ರೀತಿ ಮಾಡ್ತಿದ್ದು. ಬಟ್ ಯಾಕಂದರೆ ಇಲಿಗಳೆಲ್ಲ ಓಡಾಡ್ತಿದ್ದೆ, ನನಗೆ ಅದೆಲ್ಲ ಇಷ್ಟ ಆಗೋದಿಲ್ಲ. ನನಗೆ ತುಂಬ ಹೈಜೀನ್ ಆಗಿರಬೇಕು, ಹಾಗೆ ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರ್ ಇರಬೇಕಲ್ಲ ಮನೆಯೆಲ್ಲ. ಸೊ ಇವಾಗಲೂ ಅಂದರೂ ಅಷ್ಟೇ, ನಾನು ತುಂಬ ನೀಟಾಗಿ ಇಟ್ಕೊಂಡಿರ್ತೀನಿ ಮನೇನ. ಆಲ್ಮ ಆಲ್ವೇಸ್ ಗೆಸ್ಟ್ welcome ಮಾಡೋ ಥರ ಮನೇನ ಇಟ್ಕೊಂಡಿರ್ತೀನಿ. ಹಾಗಾಗಿ ನನಗದು ಅದರಲ್ಲೇ ಅಡುಗೆ ಮಾಡೋದು ಇದೆಲ್ಲ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಪೂರ್ತಿ ಏನೇನಿರುತ್ತೆ ಅಡುಗೆ ಮನೇಲಿ ಎಲ್ಲನೂ ತೆಗೆದು ಎಲ್ಲನೂ ನೀಟಾಗಿ ಏನೋ ತೊಳೆದ್ಬಿಟ್ಟು ಅದಾದಮೇಲೆ ಮತ್ತೆ ಅಗೇನ್ ಎಲ್ಲ ಆರ್ಗನೈಸ್ ಮಾಡಿ ಇಟ್ಕೊಂಡಿರ್ತೀನಿ. ನಿನ್ನೇನೋ ಅದೇ ಕತೆ ಆಯಿತು. ನಿನ್ನೇನೋ ಫುಲ್ ಎಲ್ಲ ಡೀಪ್ ಕ್ಲೀನ್ ಮಾಡಿ ಅದಾದಮೇಲೆ ಆರಾಮಾಗಿ ಫ್ರೆಶ್ ಅಪ್ ಆಗಿ ನೈಟ್ ಅದು ಏಳು ಗಂಟೆ ಎಲ್ಲ ಅವಾಗೆಲ್ಲ ಫ್ರೆಶ್ ಅಪ್ ಆಗಿ ಆರಾಮಾಗಿ ಹೊರಗಡೆ ಹೋಗಿ ಊಟ ಮಾಡಿಕೊಂಡು ಬಂದ್ವಿ. ಆರಾಮ ಇನ್ನೇನು ಆರಾಮಾಗಿರ್ಬೋದು.
Girls like me.
Friends, ಇವಾಗ ಮದುವೆ ಎಲ್ಲ ಮುಗೀತು. ಸೊ ಅವಳು ಕೂಡ ಅವ್ರ ಊರಿಗೆ ಹೋದ್ಲು. ಆ್ಯಂಡ್ ಇವಾಗ ನಾವೆಲ್ಲರೂ ನಮ್ಮ ಕಡೆ ಸೈಡೆಲ್ಲ ನಾವು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಸೊ ದಾರಿಲಿ ನಾವು ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ಅದಾದಮೇಲೆ ಮತ್ತೆ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಸೊ ಊರು ತಪ್ಪು ಸ್ವಲ್ಪ ಜರ್ನಿ ಲಾಂಗ್ ಜರ್ನಿ ಆಗುತ್ತೆ, ಫೋರ್ ಫೋರ್ ಅವರ್ಸ್ ಆಗ್ಬೋದು ಅಷ್ಟೇ, ಜಾಸ್ತಿ ಏನಿಲ್ಲ, ಬಟ್ ಲಾಂಗ್ ಜರ್ನಿನೇ ಅದು. ಆ್ಯಂಡ್ ಟೀ ಕುಡಿದು ಅದಾದಮೇಲೆ ಮತ್ತೆ ಊರಿಗೆ ಬಂದ್ವಿ. ನೋಡಿ, ಎಕ್ಸಾಕ್ಟ್ ಲೆವೆನ್ ತರ್ಟಿ ಸಮಥಿಂಗ್ ಆಗಿತ್ತು. ಅದಾದಮೇಲೆ ನೆಕ್ಸ್ಟ್ ಡೇ ನಮ್ಮ ಮಮ್ಮಿ ಪೂರಿ ಹಾಗೆ ಪಲ್ಯ ಇದೆಲ್ಲ ಮಾಡಿದರು. ಹಾಗೆ ಎಲ್ಲರೂ ಪೂರಿ ಎಲ್ಲ ತಿಂದ್ಬಿಟ್ಟು ಅದಾದಮೇಲೆ ಊರಿಗೆ ಹೋಗ್ತಾಯಿದ್ರು. ಸೊ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಇವರು ಊರಿಗೆ ಹೋಗ್ತಾ ಇದ್ದಾರೆ ಇವತ್ತೇ. ಆ್ಯಂಡ್ ಇವರು ಅಜ್ಜಿ. ಅದಾದಮೇಲೆ ಅದಾದಮೇಲೆ ನನ್ನ ಮದುವೆ ಆಲ್ಬಮ್ಮು ಹಾಗೆ ನಮ್ಮ ಅಣ್ಣಂದು. ಸೊ ಅದಾದಮೇಲೆ ತುಂಬ ಹೊತ್ತು ಹಾಗೆ ಮಾತಾಡ್ತಾ ಕೂತ್ಕೊಂಡಿದ್ವಿ. ಹಾಗೆ ಎಲ್ಲರೂ ಇವಾಗ ಫಂಕ್ಷನ್ಗಂತಲೇ ಮೀಟ್ ಆಗಿರ್ತೀವಿ. ಅದಾದಮೇಲೆ ಮತ್ತೆ ಮೀಟ್ ಆಗೋದು ರೇರ್. ಫಂಕ್ಷನ್ ಬಂದಾಗ ಬೇರೆ ಕಡೆ ಫಂಕ್ಷನ್ ಇದ್ದಾಗ ಒಂದು ದಿನ ಅಷ್ಟೇ ಸ್ಟೇ ಆಗಿರುತ್ತೆ. ಅದಾದ ಅಥವಾ ಕೆಲವರಂತೂ ಆವಾಗಲೇ ಊರಿಗೆ ಹೋಗಿಬಿಟ್ಟಿರ್ತಾರೆ. ಸೊ ಅವತ್ತೇ ಊರಿಗೆ ಹೋಗಿರ್ತಾರೆ. ಹಾಗಾಗಿ ಇವತ್ತು ಇಲ್ಲಿ ಮನೇಲಿ ಸ್ವಲ್ಪ ಹಾಗೆ ಮಾತಾಡ್ತಾ ಕೂತ್ಕೊಂಡಿದ್ರು. ಸೊ ತುಂಬ ಹಾಗೆ ಓಲ್ಡು ಹಳೇದು ಅಥವಾ ಏನಾದರೂ ಜೋಕ್ ಮಾಡ್ತಾಯಿಲ್ಲ, ಹಾಗೆ ಮತ್ತು ಮಾತಾಡ್ತಾ ಕೂತ್ಕೊಂಡಿದ್ವಿ. ಇವರು ನಮ್ಮ ಅಜ್ಜಿ. ಅದಾದಮೇಲೆ ಇವರು ಸಾಯಂಕಾಲ ಸ್ವಲ್ಪ ಸಾಯಂಕಾಲ ಹೊತ್ತು ಇವ್ರು ಕೂಡ ಊರಿಗೆ ಹೋಗ್ತಾಯಿದ್ರು. ನಮ್ಮ ಅತ್ತೆ ಮಾವ ಇಲ್ಲೆಲ್ಲರೂ ಇದ್ದಾರೆ ನೋಡಿ. ಸೊ ಎಲ್ಲರೂ ಊರಿಗೆ ಹೋಗ್ತಾಯಿದ್ರು. ಹಾಗಾಗಿ ಎಲ್ರಿಗೂ ಬಾಯ್ ಹೇಳೋಕ್ಕೆ ಹೊರಗಡೆ ನಿಂತಿದ್ವಿ.
ಹಾಗೆ ನಮ್ಮ ಅಣ್ಣನೂ ಊರಿಗೆ ಹೋದ. ಅವನು ಕೂಡ ಅಷ್ಟೇ ಆಫೀಸ್ ಕೆಲಸ ಇತ್ತು, ಹಾಗಾಗಿ ಅವನು ಕೂಡ ಇವತ್ತೇ ನೈಟ್ ಬಸ್ ಬರುತ್ತೆ, ಹಾಗಾಗಿ ಅವನು ಕೂಡ ಹೋದ. ಅದಾದ ನೆಕ್ಸ್ಟ್ ಡೇ ಈಗ ಈ ಹಂದರಗಂಬ ಏರಿಸಿರ್ತೀವಲ್ಲ ಅದನ್ನು ಇಳಿಸ್ಬೇಕು. ಸೊ ಫೈವ್ ಡೇಸ್ ಕಂಪ್ಲೀಟ್ ಆದಮೇಲೆ ಅದು ಇಳಿಸ್ಬೇಕು. ಸೋದರ ಮಾವ ಅವರೇ ಮಾಡಬೇಕು. ಹಾಗಾಗಿ ನಮ್ಮ ಮಾಮ ಅದನ್ನೆಲ್ಲ ತೆಗಿತಾ ಇದ್ದಾರೆ, ಏನು ಪ್ರೊಸೀಜರ್ ಇರುತ್ತೆ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಸೊ ಹಾಗೆ ಅವರಿಗೆ ನಮ್ಮ ಕಾಕು ಆಯರಿ ಕೂಡ ಕೊಡ್ತಾ ಇದ್ದಾಳೆ. ಸೊ ಅದು ಇಳಿಸಿದ್ದಕ್ಕೆ ಒಂದು ಗಿಫ್ಟ್ ಅಂತ ಅದು. ಸೊ ನೋಡಿ ಮೇಲೆಲ್ಲ ಈ ರೀತಿ ಚಪ್ರ ಎಲ್ಲ ಹಾಕಿರ್ತಾರಲ್ಲ, ಅದು ಕೂಡ ಅಷ್ಟೇ, ಅದನ್ನೂ ತೆಗಿಬೇಕು. ಹಾಗೆ ಈ ಹಂದರಗಂಬ ಈ ಕಂಬ ಇರುತ್ತಲ್ಲ ಅದು ತೆಗೆದು ಸೈಡ್ ಇಡಬೇಕು. ಅದಾದಮೇಲೆ ಈ ಮದುವೆ ಪ್ರೊಸೀಜರ್ ಏನಿರುತ್ತೆ ಎಲ್ಲ ಕಂಪ್ಲೀಟ್ ಆದ ಹಾಗೆ ಐದು ದಿನ ಕಂಪ್ಲೀಟ್ ಆಗಿರುತ್ತೆ. ಹಾಗೆ ಈ ಚಪ್ರ ಹಾಕಿರ್ತೇವಲ್ಲ ಅದು ಕೂಡ ಅಷ್ಟೇ, ಇದನ್ನು ಒಂದು ಇದು ಕೂಡ ಹಾಗೆ ತೆಗಿತಾರೆ. ಸೊ ಅದಾದಮೇಲೆ ಊಟ ಎಲ್ಲ ಮಾಡ್ತಾಯಿದ್ವಿ. ಸೊ ಎಲ್ಲರೂ ತುಂಬ ಜನ ಇದ್ದರು. ಸೊ ಎಲ್ಲರೂ ರಿಲೇಟಿವ್ಸ್ ಎಲ್ಲರೂ ಇದ್ದರು. ಹಾಗೆ ಇವಾಗ ಮಧ್ಯಾಹ್ನ ಊಟ ಮಾಡ್ತಾಯಿದ್ದೀವಿ. ನಮ್ಮ ಆಂಟಿ ಹೋಳಿಗೆ ಮಾಡ್ತಾಯಿದ್ದಾಳೆ. ಹಂದಿರ್ಗಂಬ ಏರಿಸಿದ ಮೇಲೆ ಅದಾದಮೇಲೆ ಇಳಿಸಿದ ದಿನಾನೂ ಕೂಡ ಅಷ್ಟೇ ಏನು ಹೋಳಿಗೆ ಊಟ ಎಲ್ಲ ಮಾಡಬೇಕು. ಹಾಗಾಗಿ ಹೋಳಿಗೆ ಮಾಡಿದ್ಲು. ಅದಾದಮೇಲೆ ನಾವೆಲ್ಲರೂ ಎಲ್ಲ ಮಕ್ಕಳು ಆಂಟಿಗೆ ಬಜ್ಜಿ ಮಾಡಿ ಅಂತ ಹೇಳಿದ್ವಿ. ಹಾಗಾಗಿ ನಮ್ಮೆಲ್ಲರ ಸಲುವಾಗಿ ಬಜ್ಜಿ ಮಾಡಿ ಕೊಡ್ತಾ ಇದ್ದಾಳೆ. ಆ್ಯಂಡ್ ಅದಾದಮೇಲೆ
ಅಯ್ಯ ಕೊಡ್ತೀನಿ, ಅಡ ಕೊಡ್ತೀನಿ, ಐಬತ್ತು ಕೊಡಿ. ಹಾಂ, ಅಡ ಕೊಡ್ತೀರಾ? ಕೊಡ್ತೀನಿ. ಇಲ್ಲಿ ಮತ್ತೆ ಕೊಡಕ್ಕಾಗೈತೆ. ಆ ಪಾವು ತಾವು ತಾ ಬಾಬು ತುಬಾ ಐಕಡೆ ಐಕಡೆ ಕೇಳಿಲ್ಲ.
ಹಾಗೆ ನಮ್ಮ ಮಾಮ ಮತ್ತು ಅಕ್ಕ ಇವರೆಲ್ಲ ಕೂಡ ಅವರು ಅವ್ರ ಊರಿಗೆ ಹೋಗ್ತಾ ಇದ್ದಾರೆ. ಸೊ ತುಂಬ ಲೇ ಒಂದೆರಡು ದಿನ ನಿಂತು ಅದಾದಮೇಲೆ ಇವಾಗ ನಮ್ಮ ಫ್ರೆಂಡ್ ಮ್ಯಾರೇಜ್ ಇತ್ತು, ಫೋಟೋಶೂಟ್ ಹಾಗೆ ಬ್ರೈಡ್ ಟು ಬಿ ಫಂಕ್ಷನ್ ಇತ್ತು. ಹಾಗಾಗಿ ನಾನು ಮತ್ತು ನನ್ನ ತಂಗಿ ಹೋಗಿದ್ವಿ, ನನ್ನ ತಂಗಿ ಫ್ರೆಂಡ್ ಅವಳು. ಸೊ ಹಾಗಾಗಿ ಇನ್ವೈಟ್ ಮಾಡಿದ್ಲು, ಹೋಗಿದ್ವಿ. ಸೊ ಎಲ್ಲರೂ ಕೂಡ ಅವ್ರ ಮನೇಲೂ ಅಷ್ಟೇ. ಇದು ಇದೆಲ್ಲ ನಮ್ಮ ತಂಗಿ ಮದುವೆ ಎಲ್ಲ ಒಂದಾದ ಸ್ವಲ್ಪನೇ ಸ್ವಲ್ಪ ದಿನದಲ್ಲೇ ಇವಳ್ದು ಇತ್ತು. ಹಾಗಾಗಿ ಸ್ವಲ್ಪ ಬ್ಯಾಕ್ ಟು ಬ್ಯಾಕ್ ಬ್ಯುಸಿ ಇದ್ವಿ ಅಂತಲೇ ಹೇಳ್ಬೋದು. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿ ನಮ್ಮ ಮನೇಲಿ ಫಂಕ್ಷನ್ಸ್ ಎಲ್ಲ ಮುಗೀತು. ಅದಾದಮೇಲೆ ಇವಳ್ದು ಸ್ಟಾರ್ಟ್ ಆಯಿತು. ಸೊ ಬ್ರೈಡ್ ಟು ಬಿ ಮಾಡಿದ್ವಿ. ಅದಾದಮೇಲೆ ನೆಕ್ಸ್ಟು ಹಳದಿ ಫಂಕ್ಷನ್ ಕೂಡ ಆಯಿತು ಅವಳದು. ಸೊ ತುಂಬ ಚೆನ್ನಾಗಿ ಅದು ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಇವಳದು ಹಳದಿ ಫಂಕ್ಷನು ನೈಟ್ ಇತ್ತು. ಸೊ ನಮ್ಮ ಕಡೆ ಏನು ಬೆಳಗ್ಗೆ ಇರುತ್ತೆ, ಇವ್ರದ್ದು ಸಾಯಂಕಾಲ ಇತ್ತು. ಹಾಗಾಗಿ ಸಾಯಂಕಾಲ ಹಳದಿ ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಮನೆಗೆ ಬಂದ್ವಿ.
ಹಾಗೆ ಅವಳ ಜೊತೆ ಎಲ್ಲ ಫೋಟೋಶೂಟ್ ಎಲ್ಲ ಮಾಡಿಸ್ಕೊಂಡು ಅದಾದಮೇಲೆ ಮನೆಗೆ ಹೋದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ಅವಳದು ಬಳೆ ಶಾಸ್ತ್ರ ಇದೆ, ಬಳೆ ಹಾಕ್ಕೊಳ್ಳೋದು. ಹಾಗೆ ಅದೇ ದಿನವೂ ಹುಣ್ಣಿಮೆ ಮತ್ತು ತೆನೆ ಕಟ್ಟೋ ಹಬ್ಬ ಕೂಡ ಇತ್ತು. ಹಾಗಾಗಿ ನಮ್ಮ ತಮ್ಮ ಬಂದಿದ್ದ. ಸೊ ಈ ರೀ ದೇವ್ರನ್ನ ಒಳಗೆ ಕರ್ಕೋತೀವಿ. ಸೊ ಅವನು <laughs> ಒಳಗಡೆ ಕರ್ಕೊಂಡ. ಅದಾದ ನೆಕ್ಸ್ಟ್ ಡೇ ಬಳೆ ಶಾಸ್ತ್ರ ಇತ್ತು ಅವಳದೇ ಅವಳದೇ. ಸೊ ಹಾಗಾಗಿ ಅಲ್ಲಿ ಕೂಡ ಬಳೆ ಹಾಕ್ಕೊಂಡು ಬಂದ್ವಿ. ಮತ್ತು ಅದು ಬಳೆ ಎಲ್ಲ ತೆಗೆದಿಟ್ಟಿದ್ದೆ. ಅದಾದಮೇಲೆ ಮತ್ತೆ ಇವಳ್ದು ಮ್ಯಾರೇಜ್ ಸಲುವಾಗಿ ಇವಳ್ದು ಬಳೆ ಹಾಕ್ಕೊಂಡೆ. ಅದಾದಮೇಲೆ ಆ್ಯಕ್ಚುಲಿ ತುಂಬಾ ಮದುವೆ ನಾಳೆ ಇತ್ತು, ನೆಕ್ಸ್ಟ್ ಡೇ ಮದುವೆ. ಸೊ ತುಂಬಾ ಕರೆದ್ಲು ನಂಗೆ ಬಾ ಬಾ ಅಂತ ಹೇಳಿ. ಸೊ ಬಟ್ ನಂಗೆ ಹೋಗೋಕ್ಕಾಗಲೇ ಇಲ್ಲ, ಇವಳ ಸಲುವಾಗಿ ತುಂಬ ಕಾಟ ಕೊಡ್ತಾಳೆ ಅಂತ ಹೇಳಿ. ಹಾಗಾಗಿ ನನ್ನ ತಂಗಿ ಅಷ್ಟೇ ಹೋಗಿ ಬಂದಳು. ಅದು ಅಲ್ಲದೆ ಇವತ್ತೇ ಇಲ್ಲಿಂದ ಬಿಡಬೇಕಾಗಿತ್ತು, ಹಾಗಾಗಿ ನನಗೆ ಹೋಗೋಕ್ಕಾಗಲಿಲ್ಲ. ಸೊ ಫ್ರೆಂಡ್ಸ್ ಅಂದರೆ ನೀವೇ ಪ್ಲೀಸ್ ಬನ್ನಿ ಬನ್ನಿ ಅಂತ ಹೇಳ್ತಾಯಿದ್ಲು. ಬಟ್ ನನ್ನ ತಂಗಿ ಅಷ್ಟೇ ಹೋದ್ಲು. ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಇವಳು ಇರಲಿಲ್ಲ ಅಂದರೆ ನಾನು ಇವಳೆಲ್ಲಾದರೂ ಊರಿಗೆ ಹೋಗಿದ್ದರೆ ನಾನು ಹೋಗ್ತಾಯಿದ್ದೆ, ಬಟ್ ಹೋಗೋಕ್ಕಾಗಲಿಲ್ಲ ನನಗೆ. ಊಟ ಕೂಡ ಅಷ್ಟೇ ನಾನು ಮನೆಗೆ ಬಂದು ಮಾಡಿದೆ, because ಹುಣ್ಣಿಮೆ ಇತ್ತು. ಆಮೇಲೆ ನಮ್ಮ ಮಮ್ಮಿ ಕೂಡ ಅಷ್ಟೇ ಎಲ್ಲನೂ ಮಾಡಿದ್ಲು, ಮತ್ತು ನನ್ನ ತಂಗಿನೂ ಅಲ್ಲಿ ಹೋಗಿದ್ಲು. ಹಾಗಾಗಿ ನಾನು ಮನೆಗೆ ಬಂದು ಊಟ ಮಾಡಿದೆ. ಹೋಳಿಗೆ ಊಟ, ಅಗೇನ್ ಹೋಳಿಗೆ ಊಟ, ನಮ್ಮ ಹೋಳಿಗೆ ಕೋಸಂಬರಿ ಆ್ಯಂಡ್ ಅನ್ನ ಸಾರು ಮತ್ತು ಹಪ್ಪಳ ಇದೆಲ್ಲ ಇರುತ್ತಲ್ವ, ಹೋಳಿಗೆ ಊಟ ಮಾಡಿದ್ವಿ. ನೋಡಿ ಇದು ತಿಂತಣಿ ಮೌನೇಶ್ವರನ ಹುಣ್ಣಿಮೆ, ಹಾಗಾಗಿ ಊಟ ಎಲ್ಲ ಮನೆಯಲ್ಲೇ ಮಾಡಿದೆ ನಾನು. ಹಾಗೆ ನೋಡಿ ಇವಳು ಬೆಕ್ಕಿನ ಥರ ಬಂದು ಹಪ್ಪಳ ಎಲ್ಲ ತೊಗೊಂಡು ಹೋಗ್ತಾಯಿದ್ಲು.
ಸೊ ಮನೇಲಿ ನಮ್ಮ ಮನೇಲಿ ನನಗೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಬಟ್ ಇಲ್ಲಿ ನನಗೆ ಎಷ್ಟು ಬೋರ್ ಆಗ್ತಾಯಿತ್ತು ಅಂದರೆ ಯಾವಾಗ ಊರಿಗೆ ಹೋಗೋಣ ಅಂತ ಅನ್ನಿಸ್ತಾಯಿತ್ತು. Because ಕೆಲಸನೂ ಮಾಡಲ್ಲ, ಏನೂ ಇಲ್ಲ. ಹಾಗಾಗಿ ಸೊ ಹಾಗಾಗಿ ಟಿಕ್ ಟಾಕ್ ಮಾಡ್ಕೊತ ಕೂತ್ಕೊಂಡಿದ್ವಿ. ಮತ್ತು ಹಾಗೆ ನಮ್ಮ ತಂಗಿ ಬಂದು ಗಂಡನ ಮನೆಯಿಂದ, ಬಟ್ ಆಗಲೇ ಒನ್ ಟೂ ಅವರ್ಸ್ ಎಲ್ಲ ಇದ್ಬಿಟ್ಟು ಮತ್ತೆ ಹೋದ್ಲು. ನೆಕ್ಸ್ಟ್ ಡೇ ಮಾರ್ನಿಂಗು ಇನ್ನೇನು ಉಡಕ್ಕಿ ಹಾಕ್ಕೊಂಡು ಮತ್ತೆ ಅಗೇನ್ ಗಂಡನ ಮನೆಗೆ ಹೋಗಬೇಕು ಅವಳು. ಹಾಗಾಗಿ ಅವಳು ಕೂಡ ಬಾಯ್ ಹೇಳ್ತೀವಿ.
ನಾನು ಎಷ್ಟು ಆ್ಯಕ್ಟಿವ್ ಅಂತಂದರೆ, ಇನ್ನೇನು ನಾನು ಇವತ್ತೇ ಊರಿಗೆ ಹೋಗ್ತಾ ಇದ್ದೀನಿ, ಇವಾಗಲೇ ಹೋಗ್ತಾ ಇದ್ದೀನಿ. ಇನ್ನೇನು ಹಾಫ್ ಆ್ಯನ್ ಅವರಲ್ಲಿ ನಮ್ಮ ಕಾರು ನಮ್ಮ ಮನೆ ಮುಂದೆ ಬಂದು ನಿಂತಿರುತ್ತೆ. ಆದರೂ ನಾನು ಈಗ ಶೂಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಆಲ್ಸೋ ಪ್ಯಾಕಿಂಗ್ ಎಲ್ಲ ನಡೀತಾ ಇದೆ ನಿಮ್ಗೆ. ಸೊ ಸೊ ಪ್ಯಾಕಿಂಗ್ ಎಲ್ಲ ಮಾಡಿದ್ದೀನಿ. ಅಷ್ಟರಲ್ಲಿ ಒಂದು ಟೆನ್ ಮಿನಿಟಲ್ಲಿ ಈ ಒಂದು ಲುಕ್ ನಿಮಗೆ ಅಂದರೆ ಈ ಒಂದು ಲುಕ್ ಕ್ರಿಯೇಟ್ ಮಾಡ್ಕೊಳ್ಳೋಣ ಅಂತ, ಈ ಒಂದು ವಿಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಂಡ್ I hope almost YouTubers, ನಾನು ಸ್ವಲ್ಪ ತುಂಬಾ ಆ್ಯಕ್ಟಿವ್ ಆಗಿದ್ದೀನಿ ಯೂಟ್ಯೂಬ್ ಬರೋಕ್ಕಿಂತ ಮುಂಚೆನೂ. ಬಟ್ ಯೂಟ್ಯೂಬರ್ಸ್ ಅಂದರೆ ಯೂಟ್ಯೂಬ್ಗೆ ಬಂದ ಮೇಲಂತೂ ನಾವು ಅದರಲ್ಲಿ vlogs ಮಾಡ್ತಾಯಿದ್ರೆ ಪ್ರತಿಯೊಂದರಲ್ಲೂ ನಾವು ತುಂಬ ಆ್ಯಕ್ಟಿವ್ ಆಗಿರಬೇಕಾಗತ್ತೆ. ಸೊ vlogs ಮಾಡ್ತಾಯಿರ್ತೀವಿ, ಪ್ರತಿಯೊಂದು ಶೂಟ್ ಮಾಡ್ಕೊಳ್ಳೋದಿರುತ್ತೆ. ಆ್ಯಂಡ್ ಊರಿಗೆ ಹೋಗೋದು ಬರೋದು ಪ್ರತಿಯೊಂದನ್ನು. ಹಾಗೆ ನಾನು ಇವಾಗ ಕೂಡ ನೋಡಿ, ಇವಾಗ ಇನ್ನೇನು ಒಂದು ಟ್ವೆಂಟಿ ಮಿನಿಟಲ್ಲಿ ಇನ್ನೇನು ಊರಿಗೆ ಹೋಗ್ತಾ ಇದ್ದೀನಿ. ಸೊ ಶೂಟ್ ಮಾಡಿಕೊಂಡೆ. ಆ್ಯಂಡ್ ಎಲ್ಲರೂ ಕೇಳ್ತಾಯಿದ್ರು ಯಾವಾಗ ಶೂಟ್ ಮಾಡಿಕೊಂಡು ಮತ್ತು ಮ್ಯಾರೇಜ್ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೆ, ಯಾವಾಗ ಶೂಟ್ ಮಾಡಿಕೊಂಡೆ, ಯಾವಾಗ ಅಪ್ಲೋಡ್ ಮಾಡಿದೆ, ಏನು ಕತೆ ಅಂತ ಹೇಳಿ. ಸೊ ಅದೆಲ್ಲ ಸಾಧ್ಯ ಆಗಿರೋದು ಸೊ ತುಂಬ ಆ್ಯಕ್ಟಿವ್ ಆಗಿರಬೇಕು, ಅವಾಗ ಮಾತ್ರ ಸಾಧ್ಯ ಆಗುತ್ತೆ, ಇಲ್ಲ ಅಂತಂದರೆ ಆಗೋದಿಲ್ಲ. ಸೊ ವಿಡಿಯೋ ಅಂತೂ ತುಂಬ ಸಖತ್ತಾಗಿ ಬಂದಿದೆ ಅಂತ ಎಲ್ಲರೂ ಹೇಳ್ತಾಯಿದ್ರು. So thank you.
ನಾನು ಬ್ಯಾಗ್ ಪ್ಯಾಕಿಂಗ್ ಮಾಡ್ತಾಯಿದ್ದೆ, ಅವಳ ಹಾಗೆ ಶೂಟ್ ಕೂಡ ಮಾಡ್ತಾಯಿದ್ದೆ. ಆವಾಗಲೇ ಬಂದು ಅದಾದಮೇಲೆ ಹೋದ್ಲು. ಮತ್ತು ನಾನು ಅಗೇನ್ ಶೂಟ್ ಕಂಪ್ಲೀಟ್ ಮಾಡಿಕೊಂಡು ಅಷ್ಟರಲ್ಲಿ ಕಾರ್ ಬಂದಿತ್ತು. ಸೊ ಇವಾಗ ಊರಿಗೆ ಹೋಗ್ತಾಯಿದ್ದೀವಿ. ಊಟ ಸ್ವಲ್ಪ ಕಡಿಮೆನೇ ತಿಂದೆ, ಊಟ ಏನು ಜಾಸ್ತಿ ಮಾಡಿರಲಿಲ್ಲ. ಆ್ಯಂಡ್ ಇವಾಗ ವಾಪಸ್ ನಮ್ಮೂರಿಗೆ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ಅಲ್ಲಿ ಕೂಡ ತುಂಬಾ ಬಿಸಿಲಿತ್ತು. ಆ್ಯಂಡ್ ಮೇಲ್ಗಡೆ ಜಾಸ್ತಿ ಮೇಲ್ಗಡೆನೇ ಇರೋದ್ರಿಂದ ತುಂಬ ಬಿಸಿ ಬಿಸಿ ಅನ್ನಿಸ್ತಾ ಇತ್ತು. ಹಾಗೆ ಇಲ್ಲಿ ಕೂಡ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಸ್ವಲ್ಪ ಬೇಗ ಬಂದೆ. ಇಲ್ಲಾಂದರೆ ಇನ್ನೊಂದು ವೀಕು ಫಿಫ್ಟೀನ್ತ್ ಮಾರ್ಚ್ ಫಿಫ್ಟೀನ್ತ್ ಎಲ್ಲ ಬರಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಬೇಗ ಹೋಗಬೇಕಾಯಿತು. ಆ್ಯಂಡ್ ನಮ್ಮ ತಮ್ಮ ಮತ್ತು ಹಾಗೆ ನನ್ನ ತಮ್ಮ ಮತ್ತು ಎಲ್ಲರೂ ಮೀಟಾಗಿ ಅದಾದಮೇಲೆ ನಮ್ಮ ಊರಿಗೆ ವಾಪಸ್ ಹೋಗ್ತಾಯಿದ್ದೀವಿ. ಆ್ಯಂಡ್ ಇದೇನೋ ಏನೋ ಮಾರ್ಕೆಟ್ ಅನಿಸುತ್ತೆ, ತುಂಬ ಹಸುಗಳೆಲ್ಲ ಇದ್ವು. ಸೊ ಹಾಗಾಗಿ ಶೂಟ್ ಮಾಡಿಕೊಂಡೆ ದಾರೀಲಿ ಬರಬೇಕಾದ್ರೆ ಇದು. ಸೊ ನೋಡಿ ನಮ್ಮೂರು ಆಲ್ಮೋಸ್ಟ್ ಬಂದೇ ಬಿಡ್ತು. ಆ್ಯಂಡ್ ಇವಳು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ಲು, ಅದಾದಮೇಲೆ ಇವಳಂತೂ ಎಷ್ಟು ಸಿಕ್ಕಾಪಟ್ಟೆ ಕಾಡ್ತಾಯಿದ್ಲು. ಸೊ ನಮ್ಮೂರು ಬಂತು. ಆನ್ the way ಇವ್ರನ್ನ ಪಿಕಪ್ ಮಾಡಿದ್ವಿ, ಅಲ್ಲೇ ನಿಂತಿದ್ದರು ಹೊರಗಡೆ. ಸೊ ಪಿಕಪ್ ಮಾಡಿ ಅದಾದಮೇಲೆ ಇವಾಗ ಮನೆ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ಫೈವ್ ಅವರ್ಸ್ ಅಲ್ವಾ, ತುಂಬ ಟಯರ್ಡ್ ಆಗ್ತಾಯಿತ್ತು. ಅದು ಅಲ್ಲದೆ ನವೀನ್ ಇದ್ದರೆ ಒಂದು ಸ್ವಲ್ಪ ಇಳಿಸೋದು ನಿಲ್ಲೋದು ಮಾಡ್ತಾಯಿದ್ದೆ ನಾನು, ಬಟ್ ಅಲ್ಲೇ ಕೂತಲ್ಲೇ ಕೂತ್ಕೊಳ್ಳೋದು, ಹಾಗಾಗಿ ತುಂಬ ಬೋರ್ ಆಗ್ತಾಯಿತ್ತು. ಅಗೇನ್ ಈಗ ಮನೆಗೆ ಬಂದ್ವಿ. ಈಗ ಎಷ್ಟು ಎಂಟು ಗಂಟೆ ಎಲ್ಲ ಆಗಿತ್ತು. ಸೊ ಅಗೇನ್ ನನ್ನ ಮನೆಗೆ ನಾವು ಬಂದ್ವಿ. ತುಂಬ ದಿನ ಆದಮೇಲೆ ಒಂದು ಫಿಫ್ಟೀನ್ ಡೇಸ್ ಹೋಗಿದ್ದೆ ಊರಿಗೆ. ಇವಾಗ ಮನೆಗೆ ಬಂದ್ವಿ. ಮತ್ತೇನೇನಿಲ್ಲ. ಸೊ ಇನ್ನೇನು ಮತ್ತು ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು ಅಷ್ಟೇ. ಸೊ ಹಾಗೆ ನನಗೋಸ್ಕರ ಟೀ ಮಾಡಿಕೊಟ್ರು ಅವರೇ. ಅದಾದಮೇಲೆ ಇವಾಗ ನೋಡಿ ನಮ್ಮ ಸಂಗೀತ ಅವರ ತೋಟದಿಂದ ತೆನೆ ಮತ್ತು ಪಪ್ಪಾಯ ಹಾಗೆ ಕರಿಬೇವೆಲ್ಲ ಕೊಟ್ಟು ಕಳಿಸಿದ್ಲು. ಹಾಗಾಗಿ ಇದು ಮತ್ತು ಮಮ್ಮಿ ನಮ್ಮ ಪಪ್ಪ ಇದೆಲ್ಲ ಕಟ್ಟಿ ಅಂದರೆ ಚುರುಮುರಿ ಎಲ್ಲ ಈ ಕಡೆ ಸಿಗಲ್ಲ. ಹಾಗೆ ಇದು ನಮ್ಮ ಕಾಕು ಏನೋ ಕಟ್ಟಿದ್ಲು, ಚೆಕ್ ಮಾಡಬೇಕು ಒಳಗಡೆ ಏನಿದೆ ಅಂತ ಹೇಳಿ. ಹಾಗೆ ನಮ್ಮ ಮಮ್ಮಿ ಬುತ್ತಿ ಕೂಡ ಕಟ್ಟಿದ್ರು ಊಟಕ್ಕೋಸ್ಕರ ಅಂತ. ನಾನು ಬೇಡ ಅಂತ ಇದ್ದೆ, ಬಟ್ ಕಟ್ಟಿದ್ದು. ಅದನ್ನೇ ಇವಾಗ ಊಟ ಮಾಡಬೇಕು. ನೋಡಿ ನಾನು ಬರ್ತಾ ಇದ್ದಾಗೆ ನನಗೊಂದು ಆರ್ಡ್ರ್ ಬಂದಿದೆ. ಸೊ ಯಾವಾಗಲೂ ಆರ್ಡ್ರ್ ಬರ್ತಾನೆ ಇರುತ್ತೆ, ಯಾವಾಗಲಾದರೂ ಒಂದೊಂದು ಸತಿ. ಸೊ ಹೋಳಿಗೆ ಕೂಡ ಕಟ್ಟಿದ್ಲು, ಹಾಗಾಗಿ ಹೋಳಿಗೆ ಫಸ್ಟು ಇದು ನೋಡಿ. ನಾನು ಆ್ಯಕ್ಚುಲಿ ಇದು ಬ ಗಿಫ್ಟ್ ಬಂದಿದ್ದು ಅವ್ರಿಗೆ. ಸೊ ಅನ್ಬಾಕ್ಸಿಂಗ್ ಮಾಡಿದ್ದೆ, ಹಾಗಾಗಿ ಅವಳಿಗೆ ಸಿಟ್ಟು ಬಂದು ಮತ್ತೆ ತಾನೇ ಮಾಡ್ತಾ ಇದ್ದಾಳೆ. ತುಂಬ ಸಿಟ್ಟು ಬಂದಿತ್ತು, ಮತ್ತು ತಾನೇ ಅದನ್ನೆಲ್ಲ ಪ್ಯಾಕ್ ತೆಗೆದು ಒಳಗಡೆ ಏನಿದೆ ಅಂತ ನೋಡ್ತಾ ಇದ್ಲು. ಸೊ ಊಟ ಎಲ್ಲ ಮಾಡಿ ಮಲ್ಕೊಂಡ್ವಿ ನೆಟ್ಫ್ಲಿಕ್ಸ್ ನೋಡ್ತಾ. ಅದಾದಮೇಲೆ ಇವಾಗ ನೆಕ್ಸ್ಟ್ ಡೇ ಇದು ಮಾರ್ನಿಂಗು. ನೆಕ್ಸ್ಟ್ ಡೇ ನಾನು full morning nine to evening evening ಅಂದರೆ ಏಳು ಗಂಟೆವರೆಗೂ ಫುಲ್ ಕ್ಲೀನಿಂಗ್ ಕ್ಲೀನ್ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ಒಂದು three four five six rooms ಎಲ್ಲ ಆಗುತ್ತೆ. ಎರಡು ಹಾಲು, ಎರಡು ಒಂದು ಕಿಚನು, ಹಾಗೆ ಒಂದು ಹಾಲು, ಒಂದು ಡೈನಿಂಗ್ ಹಾಲು, ಹಾಗೆ ಎರಡು ಬೆಡ್ರೂಮು, ಮತ್ತು ಉಳಿದಿದ್ದೆಲ್ಲ ಅದು ಮುಂದೆ ವರಾಂಡ ಇದೆಲ್ಲ ಇದೆ. ಅದೆಲ್ಲ ಕಂಪ್ಲೀಟಾಗಿ ನಾನು ಸೆವೆನ್ ಅವರ್ಸ್ ಮಾರ್ನಿಂಗ್ ನೈನ್ ಟು ಈವ್ನಿಂಗ್ ಸೆವೆನ್ವರೆಗೂ ಕಂಪ್ಲೀಟಾಗಿ ಕ್ಲೀನ್ ಮಾಡಿದೆ. ಅಡುಗೆ ಮನೆ ಎಲ್ಲನೂ ಆಲ್ಮೋಸ್ಟ್ ಆಫ್ ಕ್ಯಾಮ್ರಾ ನಾನು ಎಲ್ಲನೂ ಕ್ಲೀನ್ ಮಾಡಿದೆ. Because ಈ ಮೊಬೈಲ್ ಮತ್ತು ಶೂಟ್ ಮಾಡ್ತಾ ಇದನ್ನೆಲ್ಲ ಹಿಡ್ಕೊಂಡು ಮ್ಯಾನೇಜ್ ಮಾಡೋದ್ರತ್ತ ಇನ್ನೂ ಸ್ವಲ್ಪ ಲೇಟ್ ಆಗಂತ ಅಂಥೇಳಿ. ಸೊ ನನಗೆ ಸ್ಟಾರ್ಟಿಂಗಲ್ಲೇ ಅಷ್ಟೇ, ಮಾರ್ನಿಂಗ್ ಅಷ್ಟೇ ತೋರಿಸಿದ್ದು. ಸೊ ಎಲ್ಲ ಫುಲ್ ಡಸ್ಟಿಂಗ್ ಎಲ್ಲ ಮಾಡಿದೆ. ಪ್ರತಿಯೊಂದು ಏನೇನು ಮನೇಲಿ ಏನೇನು ವಸ್ತುಗಳಿದ್ದಾವಲ್ಲ ಎಲ್ಲನೂ ಡಸ್ಟಿಂಗ್ ಮಾಡಿ ಅದಾದಮೇಲೆ ಒರೆಸ್ಬಿಟ್ಟು ಎಲ್ಲ ಸ್ಯಾನಿಟೈಸ್ ಮಾಡಿ ಅದಾದಮೇಲೆ ಕ್ಲೀನ್ ಮಾಡಿದೆ. Because ಅವ್ರು ಆಫೀಸ್ಗೆ ಹೋಗಿ ಬರೋದು ಮಾಡ್ತಾಯಿದ್ರು. ಬಟ್ ನಾರ್ಮಲ್ ಏನು ಕಸ ಗುಡಿಸ್ತೀವಲ್ಲ ಅಷ್ಟು ಮಾಡ್ಕೊತಾಯಿದ್ರು. ಬಟ್ ಏನೇ ಡಸ್ಟಿಂಗ್ ಮಾಡಿರಲಿಲ್ಲ, ಎಲ್ಲ ಕಡೆ ತುಂಬ ಡಸ್ಟ್ ಆಗಿತ್ತು. ಸೊ ಇವಾಗ ಕ್ಲೀನಿಂಗ್ ಕಂಪ್ಲೀಟೆಡ್ ಆಯಿತು. ಅದಾದಮೇಲೆ ನಾವು ಊಟಕ್ಕೆ, ನನಗಂತೂ ಕುಕ್ ಮಾಡ್ಕೊಳ್ಳೋಕೆ ಮನಸ್ಸೇ ಇರಲಿಲ್ಲ, ಹಾಗಾಗಿ ಟಯರ್ಡ್ ಕೂಡ ಆಗಿತ್ತು. ಹಾಗಾಗಿ ನಾನು ಹೊರಗಡೆ ಹೋಗಿ ಪಾಪಡು ಹಾಗೆ ಆಲೂ ಪರೋಟ ಎಲ್ಲ ತಿಂದ್ಕೊಂಡು ಬಂದ್ವಿ. ಸೊ ನೆಕ್ಸ್ಟ್ ಡೇ ಇದು ನೆಕ್ಸ್ಟ್ ಡೇ ನಮ್ಮಕ್ಕ ಕರೆದಿದ್ಲು, ಬಾ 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 ಅಂತ ಕರಿತಾ ಇದ್ಲು ಹಾಗೆ. ಸೊ ಹೋಗೋಕ್ಕಾಗಿರಲಿಲ್ಲ. ಮತ್ತು ಇವತ್ತು ನಿನ್ನೆ ಊರಿಂದ ಬಂದು ಎಲ್ಲ ಕ್ಲೀನ್ ಆಯಿತು. ನೆಕ್ಸ್ಟ್ ಡೇ ಇದು ನೆಕ್ಸ್ಟ್ ಡೇ ಶಾಪ್ಗೆ ಹೋಗೋಣ ಅಂತ ಹೋದ್ವಿ.
ಒಂದು ಸ್ನ್ಯಾಕ್ಸ್ದು ಹೋಟೆಲ್ ಸ್ಟಾರ್ಟ್ ಮಾಡಿದ್ದಾರೆ, ಹಾಗಾಗಿ ಸ್ಟಾರ್ಟ್ ಮಾಡಿದ ದಿನವೇ ಬಾ ಅಂತ ಕರೆದ್ಲು. ಬಟ್ ನಾನು ಊರಲ್ಲಿದ್ದೆ, ಮದುವೆಯಲ್ಲಿ ಬ್ಯುಸಿ ಇದ್ದೆ, ಹಾಗಾಗಿ ಹೋಗೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವಾಗ ಊರಿಂದ ಬಂದ ಮೇಲೆ ನೋಡಿ ನಮಗೋಸ್ಕರ ಇವಾಗ ಬೇಲ್ಪುರಿ ಮಾಡಿಕೊಡ್ತಾ ಇದ್ದಾಳೆ. ಒಂಥರ ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿತ್ತು. ಇದು ಪುದೀನ ಪೇಸ್ಟ್ ಎಲ್ಲ ಹಾಕಿ ಏನೋ ಮಾಡಿದ್ದಾಳೆ, ತುಂಬ ಸಖತ್ತಾಗಿತ್ತು. ಹಾಗೆ ತುಂಬ ಎಂಜಾಯ್ ಮಾಡ್ತಾ ರೋಡ್ ಸೈಡಲ್ಲಿ ನೋಡಿ ಹೈವೇ ಇದು. ಸೊ ಟೀ ಕೂಡ ಅಷ್ಟೇ ಸ್ಪೆಷಲ್ ಟೀ ಮಾಡಿಕೊಟ್ಲು ನಮಗೋಸ್ಕರ. ಅದಾದಮೇಲೆ ಶಾಪಿಂಗ್ ಎಲ್ಲ ಮಾಡಿಕೊಂಡು ಮನೆಗೆ ಬಂದು ಪಲಾವು ಹಾಗೆ ನಮ್ಮವ್ವ ಕಟ್ಟಿದ ಏನು ಚಿಪ್ಸ್ ಎಲ್ಲ ಕಟ್ಟಿದ್ಲು, ಹಾಗಾಗಿ ಚಿಪ್ಸ್ ಎಲ್ಲ ತಿಂದ್ಬಿಟ್ಟು ಮತ್ತು ವೆಜಿಟೇಬಲ್ಸ್ ಎಲ್ಲ ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡೋದಿತ್ತು ಆ್ಯಂಡ್ ಇದೆಲ್ಲ ತೆಗೆದು ಬ್ಯಾಗಲ್ಲಿ ಹಾಕಿಡಬೇಕಿತ್ತು. ಹಾಗಾಗಿ ಇವತ್ತು ಇವತ್ತು ನೈಟ್ ಮಾಡೋಣ ಅಂತ ಅಂದ್ಕೊಂಡು ಸೊ ಇದೆಲ್ಲ ತೆಗೆದಿಡ್ತಾ ಇದ್ದೀನಿ, ಇಲ್ಲಾಂದರೆ ಎಲ್ಲ ಕೆಟ್ಟು ಹೋಗ್ಬಿಡುತ್ತೆ. ನಮ್ಮಪ್ಪ ಕೂಡ ಅಷ್ಟೇ ಮೆಂತ್ಯ ಪಲ್ಯ ಇದೆಲ್ಲ ತೊಗೊಂಡು ಬಂದಿದ್ದ. ಅಲ್ಲಿ ಕ ಅಲ್ಲಿ ಚೆನ್ನಾಗಿ ಸಿಗೋದಿಲ್ಲ ಅಂತ ಹೇಳಿ ಕ್ಯಾರೆಟು, ಮೆಂತ್ಯ ಪಲ್ಯ ಹಾಗೆ ಸೌತೆಕಾಯಿ ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಹಾಗಾಗಿ ತೊಗೊಂಡು ಬಂದಿದ್ದರು. ಹಾಗೆ ನೆಟ್ಫ್ಲಿಕ್ಸ್ ನೋಡ್ತಾ ಇದೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಮೆಂತ್ಯ ಪಲ್ಯ ಎಲ್ಲ ತೆಗೆದು ಇಡ್ತಾಯಿದ್ದೆ, ನಾಳೆ ಪಲ್ಯಗೆಲ್ಲ ಮಾಡೋಕ್ಕೆ ಬರತ್ತಾ ಅಂತ ಹೇಳಿ. ಸೊ ಅದಾದಮೇಲೆ ನಾನು ಹಾಗೆ ಮೊಬೈಲ್ ನೋಡ್ತಾ ಕೂತ್ಕೊಂಡಿದ್ದೆ. ನನಗೆ ನನಗೆ ಆಶಾ ವರ್ಕರ್ದು ನಂಬರೆಲ್ಲ ಸೇವ್ ಇದೆ ನನ್ನ ಹತ್ರ, ಸ್ಟೇಟಸ್ ಇಟ್ಟಿದ್ರು ಪೋಲಿಯೋ ಇದೆ ಅಂತ ಹೇಳಿ, ಹಾಗಾಗಿ ಪೋಲಿಯೋ ಹಾಕ್ಸ್ಕೊಂಡು ಬರೋಣ ಅಂತ ನೆಕ್ಸ್ಟ್ ಡೇ ಹೋಗಿ ಪೋಲಿಯೋ ಎಲ್ಲ ಹಾಕ್ಸ್ಕೊಂಡು ಬಂದ್ವಿ.
ಆ ಮಾಡು.
ನೀವು ಕೂಡ ಪೋಲಿಯೋ ಎಲ್ಲ ಹಾಕ್ಸ್ಕೊಂಡು ಬನ್ನಿ ನಿಮ್ಮ ಮಕ್ಕಳಿಗೆ. ಸೊ ಸ್ವಲ್ಪ ಹೊತ್ತು ಸುತ್ತಾಡಿ ಅದಾದಮೇಲೆ ಸ್ವಲ್ಪ ಎಳನೀರೆಲ್ಲ ಕುಡಿದ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀವಿ ಇವಾಗ.
Mama mandi, mama mandi,
so ಈ video ಇಷ್ಟೇ friends, ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, comment ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ share ಮಾಡೋದನ್ನು ಮರಿಬೇಡಿ.
mama mandi, mama mandi.
Thank you for watching.
Mama money but Mama money but Mama money but Mama money but Mama money but.